ಎಲ್ರಿಗೂ welcome back to Nanna prapancha YouTube channel. ನಾನು ನಿಮ್ಮ ದಾಕ್ಷು.
ಹೆಂಗಿದೆ ತಿಂಡಿ? ಶಿಯಾ ಪವನ್, ಶಿಯಾ ಪವನ್, ಪವನ್ ಯಾರು?
ಚಿನ್ನಿ, ನೀನು ನೀ ಕೋಳಿ ತಿನ್ನೋದು ಅಷ್ಟಷ್ಟೇ ತಿನ್ಸಿದ್ರೆ ಜಾಸ್ತಿ ಇಡ್ಬೇಕು ನೀನು. ಹ್ಮ್, ಜಾಸ್ತಿ ಇಡು.
ಇದು ಗುರುವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಗುರುವಾರ ನಮ್ಮ ಮನೇಲಿ ಪೂರಿ ಸಾಗು ಮಾಡಿದರು. ನಮ್ಮ ಮನೆಯವ್ರು ಬಂದಿದ್ದರು. ಶಿಯಾತ್ ನಾ ಪಪ್ಪಂಗೆ ನಾನೇ ತಿನ್ನಿಸ್ತೀನಿ ಅಂತ ತಿನ್ನಿಸ್ತಾ ಇದ್ಲು. ಹಾಗೆ ಅವರು ತಿನ್ನಿಸ್ಕೊಂಡ್ರು, ನನಗೂ ತಿನ್ನಿಸಿದ್ಲು. ಅದಾಗಿದ ತಕ್ಷಣ ನೆಕ್ಸ್ಟು ನಾನು ಅವಳನ್ನ ಅಂಗನವಾಡಿಗೆ ಬಿಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಿಮ್ಮ ಅಪ್ಪ ನಾನು ನೀಟಾಗಿ ತಿನ್ನಿಸ್ತೀಯ, ನನ್ನ ನೋಡಿ ತಿನ್ನಿಸ್ತೀಯ. ಹ್ಞೂ, ನೀಟಾಗಿ ತಿನ್ನಿಸು. ಇತ್ತಿತ್ತು.
ಶ್ಯಾಮ, ಏನು ತಿನ್ನಿಸ್ತಾ ಇದೆಯಾ? ಶ್ಯಾಮ, ಏನು ತಿನ್ನಿಸ್ತಾ ಇದೆಯಾ? ಹೇಳು, ಪೂರಿ ಸಾಗು ಅಂತ. ಹ್ಞೂ.
ನನಗೆ ಫಸ್ಟ್ ಮಮ್ಮಿಗ ಪಪ್ಪಂಗ. ಸಾಕು, ಆಫ್ ಮಾಡು.
ಅಪ್ಪಳ್ಳ.
ಅಂಗನವಾಡಿಗೆ ಬಿಡೋಕ್ಕೆ ಹೋಗಿದ್ದಾಗ ಇವರು ಮಿಂಕುನ ಮಾತಾಡಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಅವಳು ತುಂಬ ಖುಷಿ ಪಡ್ತಾಯಿದ್ಲು. ಹಾಗೆ ಶಿಯಾ ಬಾಯ್ ಪಪ್ಪ ಅಂತ ಇದ್ಲು.
ಎಲ್ಲೋಗ್ತಿದ್ದೀರಾ? ಹಾಂ, ಎಲ್ಲೋಗ್ತಿದ್ದೀರಾ ಶಿಯಾ? ಹೌದಾ?
ಬಂದವನಲ್ಲ ಜಾನು.
ಹೌದಾ?
ಅಮ್ಮ ತಾತ.
ಹಾಂ, ಚಪ್ಪಲ್ ಬಿಡು. ಹಾಯ್ ಜಾನು, ಟಿಫನ್ ಮಾಡಿದ್ರಾ ಜಾನು?
ಜನ ಮಾತಾಡ್ಸು, ಆಂಟಿ ಮಾತಾಡ್ತಿಲ್ವಾ?
ಏನ್ ತಿಂದ್ರಿ? ಏನ್ ತಿಂದ್ರಿ?
ಬರ್ರಿ. ಶ್ರೀಯ ಕುಡಿತೇನ?
ನಾನು ಮಿಂಕುಗೆ ಲ್ಯಾಕ್ಟೋಜನ್ ಯೂಸ್ ಮಾಡ್ತೀನಿ ಡೈಲಿ ಟೂ ಟೈಮ್ಸು. ಅದು ಯಾವ ಥರ ಯೂಸ್ ಮಾಡ್ತೀನಿ, ಏನು ಪ್ರೊಸೀಜರು ಅಂತ ನಾನು ನೆಕ್ಸ್ಟ್ ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆ ನಾನು ಸ್ವಲ್ಪ ಈಚೆ ಹೋದೆ ಶಾಪಿಂಗ್ ಮಾಡೋಕ್ಕೆ. ನಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೆ. ಅದಕ್ಕೆ ಏನೇನು ಬೇಕೋ ಕವರ್ಸು, ಲೇಬ್ಲಿಂಗು ಎಲ್ಲ ನೋಡಿಕೊಂಡು ಎತ್ಕೊಂಡು ಬರೋಣ ಅಂತ.
ಜೋ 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 ಪವನಿಸು ಪರಮಾತ್ಮ ಶ್ರೀ ವೆಂಕಟೇಶ ಶೇಷ ಸಪ್ತಗಿರಿವಾಸ.
ಬರೋಷ್ಟೊತ್ತಿಗೆ ಶಿಯಾ ಬಂದು ಪಾಪುನ ಮಲಗಿಸ್ತಾ ಇದ್ಲು ತೊಟ್ಲಲ್ಲಿ ಹಾಡು ಹೇಳಿ. ನನಗೆ ತುಂಬ ಖುಷಿಯಾಯಿತು ಬಿಡು.
ನಿಧಾನ ತಳ್ಬೇಕು.
ಶ್ರೀ ವೆಂಕಟೇಶ ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಸಪ್ತ ಕೇಶವೇ ಮಾಧವೇ ಗೋವಿಂದ ಲಕ್ಷ ಲಕ್ಷ ಪಾಯಿ ಪಾಯಿ ಪರಮಾನಂದ.
ಹ್ಮ್. ಈ ಕಡೆ ಬಾ. ಹ್ಮ್, ಇದ್ದೀರಾ?
ವಾಪು.
ಹಾಂ,
ತುದಿ.
ಇದ್ದೀರಾ?
ನಂದು ಶಾಪಿಂಗ್ ಎಲ್ಲ ಆಯಿತು. ಆಮೇಲೆ ಸಾಯಂಕಾಲ ತುಳಸಿ ಪೂಜೆ ಮಾಡೋಣ ಅಂತ ತುಳಸಿ ಪೂಜೆ ಮಾಡಿದ್ವಿ. ಸರಿ ಅಂತ ತುಂಬ ಚೆನ್ನಾಗಾಯಿತು ತುಳಸಿ ಹಬ್ಬ. ಆಮೇಲೆ ಸ್ವಲ್ಪ ಪಟಾಕಿ ಇತ್ತು, ಪಟಾಕಿ ಹೊಡೆದು ಮತ್ತು ಅವ್ರ ಪಪ್ಪ ಬಂದಿದ್ದರು. ಮಳೆ ಬರ್ತಿತ್ತಲ್ಲ, ಅದಕ್ಕೆ ಕವರ್ ಕೊಡು ಹಾಕೊಂಡು ಹೋಗ್ತೀನಿ ಅಂತ. ಅದಕ್ಕೆ ಶಿಯಾ ಕೊಡಿ ಕೊಡಿ, ವೀಡಿಯೋ ಮಾಡ್ಕೊಳ್ಳಿ ವೀಡಿಯೋ ಮಾಡ್ಕೊಳ್ಳಿ ಅಂತ. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.